ಬೆಂಗಳೂರಿನ ಕಸ ಹೊರವಲಯದ ಕಣ್ಣೂರು ಜನರಿಗೆ ವಿಷದಂತೆ ಕಾಡ್ತಿದೆ. ಕಣ್ಣೂರು ಬಳಿಯ ಕಸದ ಡಂಪಿಂಗ್ನಿಂದ ಸ್ಥಳೀಯರಿಗೆ ಹಲವು ರೀತಿಯ ಆರೋಗ್ಯ ಸಮಸ್ಯೆ ಎದುರಾಗ್ತಿದೆ. ರಾಶಿ ರಾಶಿಯಾಗಿ ಹಾಕಿರುವ ಕಸದ ಕೆಲ ವಸ್ತುಗಳು ಕೊಳೆತು ಹೋಗ್ತಿದೆ. ಇದರಿಂದ ಕಸದ ರಸ ಭೂಮಿ ಸೇರ್ತಿದ್ದು ಅಂತರ್ಜಲದಲ್ಲಿ ಬೆರೀತಿದೆ. ಇದರಿಂದ ಅಂತರ್ಜಲ ನೀರು ಕಲುಷಿತಗೊಳ್ತಿದೆ. ಬೋರ್ವೆಲ್ ನೀರು ಹಳದಿ ಹಸಿರು ಬಣ್ಣವಾಗಿ ಮಿಶ್ರಣವಾಗಿ ಬರ್ತಿದೆ. ಕಣ್ಣೂರಿನ ಮನೆಗಳ ಟ್ಯಾಂಕ್ಗಳಲ್ಲಿ ನೊರೆ ನೀರು ಬರ್ತಿದ್ದು, ಈ ನೀರು ಕುಡಿಯೋದ್ರಿಂದ ಜನರಲ್ಲಿ ಸ್ಲೋ ಪಾಯ್ಸನ್ ಆಗಿ ಆರೋಗ್ಯ ಸಮಸ್ಯೆ ಹೆಚ್ಚಾಗ್ತಿದೆ. ಕೂದಲು ಉದುರುವಿಕೆ, ಚರ್ಮ ಸಮಸ್ಯೆ, ಕಣ್ಣಿನ ಸಮಸ್ಯೆ ಹೀಗೆ ಹಲವಾರು ರೋಗದಿಂದ ಬಳಲ್ತಿದ್ದಾರೆ. ನಮ್ಮ ಗೋಳು ಕೇಳೋರು ಯಾರೂ ಇಲ್ಲ ಅಂತ ನಾಯಕರ ವಿರುದ್ಧ ಸ್ಥಳೀಯರು ಹಿಡಿಶಾಪ ಹಾಕ್ತಿದ್ದಾರೆ. ಕಲಬುರಗಿ ಸೆಂಟ್ರಲ್ ಜೈಲಿನಲ್ಲಿ ಕೈದಿಗಳ ಆಟೋಟಕ್ಕೆ ಬ್ರೇಕ್ ಹಾಕಲು ಹೊರಗಿನಿಂದ ಬರುವ ಎಲ್ಲ ಆಹಾರ ಪದಾರ್ಥಗಳನ್ನು ನಿಲ್ಲಿಸಲಾಗಿತ್ತು. ಕೈದಿಗಳಿಗೆ ಯಾವುದೇ ರೀತಿಯಲ್ಲಿ ಹೊರಗಿನಿಂದ ಬರುವ ಆಹಾರ ನೀಡದಂತೆ ಅಧಿಕಾರಿಗಳು ಸೂಚನೆ ನೀಡಿದ್ರು. ಆದರೆ ರಂಜಾನ್ ಹಿನ್ನೆಲೆಯಲ್ಲಿ ಹೊರಗಿನಿಂದ ಬಿರಿಯಾನಿ ಮತ್ತು ಹಣ್ಣುಗಳಿಗಾಗಿ ಕೈದಿಗಳು ಬೇಡಿಕೆ ಇಟ್ಟಿದ್ದಾರೆ. ಜೈಲಿನೊಳಗೆ ಹಣ್ಣು ಬಿರಿಯಾನಿ ನಿರಾಕರಿಸಿದ್ದಕ್ಕೆ ಮತ್ತೊಮ್ಮೆ ಗಲಾಟೆ ಶುರು ಮಾಡಿದ್ದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಸೆಂಟ್ರಲ್ ಜೈಲಿನ ಡಿ ಗೇಟ್ನಿಂದ ಎ ಗೇಟ್ವರೆಗೆ ಪ್ರತಿಭಟನೆ ನಡೆಸಿದ್ದಾರೆ. ಜೈಲಿನೊಳಗೆ ಕೈದಿಗಳ ಚೀರಾಟ, ಕೂಗಾಟ ಹಾಗೂ ಜೈಲಿನ ಗೇಟ್ ಎಳೆದಾಡುವ ವಿಡಿಯೋ ವೈರಲ್ ಆಗಿದೆ. ಜೈಲಿನಲ್ಲಿ ಕೈದಿಗಳ ಪ್ರತಿಭಟನೆ ವಿಕೋಪಕ್ಕೆ ಹೋಗ್ತಿದ್ದಂತೆ ಸ್ಥಳಕ್ಕೆ ಜೈಲಾಧಿಕಾರಿ ಭೇಟಿ ನೀಡಿದ್ರು. ಪ್ರತಿ ವರ್ಷ ರಂಜಾನ್ ರೋಜಾ ವೇಳೆ ಹೊರಗಿನಿಂದ ಹಣ್ಣು ಹಂಪಲು ಬಿಡ್ತಾರೆ, ಆದ್ರೆ ಈ ಬಾರಿ ಯಾಕೆ ಕೊಡ್ತಿಲ್ಲ ಅಂತ ಜೈಲಾಧಿಕಾರಿಗಳ ಮುಂದೆ ಮುಸ್ಲಿಂ ಕೈದಿಗಳು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೈದಿಗಳ ಆಕ್ರೋಶಕ್ಕೆ ಮಣಿದು ಹಣ್ಣು ಹಂಪಲನ್ನ ಕೊಡ್ಲಾಯಿತು. ಮರಳು ದಂಧೆಕೋರರ ಮಾಫಿಯಾಗೆ ಶರಾವತಿ ಒಡಲು ಬರಿದಾಗ್ತಿದೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರದ ಶರಾವತಿ ನದಿಯಲ್ಲಿ ದಂಧೆಕೋರರು ಎಗ್ಗಿಲ್ಲದೆ ಮರಳು ಹೊತ್ತೊಯ್ತಿದ್ದಾರೆ. ಜೆಸಿಬಿ, ಹಿಟಾಚಿಗಳಂತಹ ಭಾರೀ ಯಂತ್ರ ಬಳಕೆ ಮಾಡಿ ನದಿ ಒಡಲನ್ನ ಬಗೆದು ಮರಳು ಎತ್ತುತ್ತಿದ್ದಾರೆ. ಶರಾವತಿಯ ಒಡಲು ಬರಿದಾಗ್ತಿದ್ರು ಜಿಲ್ಲಾಡಳಿತ ರೂಪಿಸಿದ್ದ ಟಾಸ್ಕ್ ಫೋರ್ಸ್ ಗಾಢ ನಿದ್ರೆ ಜಾರಿದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೈಸೂರಿನ ಹುಣಸೂರು ತಾಲೂಕಿನ ಸಿಂಗರಮಾರನಹಳ್ಳಿ ಪಂಚಾಯಿತಿಯಲ್ಲಿ ಪಿಡಿಒ ಕಾರ್ಯದರ್ಶಿ ಲಂಚವತಾರ ಬಯಲಾಗಿದೆ. ದೇವಗಳ್ಳಿ ಗ್ರಾಮದ ಮಹೇಶ್ ಎಂಬಾತನಿಂದ ಈ ಸ್ವತ್ತು ನೀಡಲು ಪಿಡಿಒ 15,000 ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ದಾನೆ. ಅಡ್ವಾನ್ಸ್ ಆಗಿ 5,000 ಲಂಚ ಪಡೆಯುವ ವಿಡಿಯೋ ವೈರಲ್ ಆಗಿದೆ. 15,000 ಲಂಚ ಕೇಳಿದ ಪಿಡಿಒ ಮುಂಗಡವಾಗಿ 5,000 ಪಡೆಯುವಂತೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ತಿಳಿಸಿದ್ದಾರೆ. ಪಿಡಿಒ ಮಂಜುಳಾ ನಿರ್ದೇಶನದ ಮೇರೆಗೆ ಕಾರ್ಯದರ್ಶಿ ಚಂದ್ರಯ್ಯರಿಂದ ಲಂಚ ಸ್ವೀಕರಿಸಲಾಗಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಲಂಚವತಾರ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.